ಆತನದ್ದು ಹುಟ್ಟುಗುಣ ಸುಟ್ರೂ ಹೋಗಲ್ಲ ಅನ್ನೋ ಖಯಾಲಿ. ಕೊಲೆ ಸುಲಿಗೆ ಕೇಸ್ನಲ್ಲಿ ಹತ್ತು ವರ್ಷದಿಂದ ಕಂಬಿ ಹಿಂದೆ ಇದ್ದ. ಪೆರೋಲ್ ಮೇಲೆ ಹೊರಬಂದ್ರೂ ಬುದ್ಧಿ ಮಾತ್ರ ಕಲ್ತಿರ್ಲಿಲ್ಲ. ಒಂದು ಕೋಟಿಗೆ ಡಿಮಾಂಡ್ ಮಾಡಿದ್ದ ನಟೋರಿಯಸ್ ಮತ್ತೆ ಕತ್ತಲ ಕೋಣೆ ಸೇರಿದ್ದಾನೆ.
ಬಚ್ಚಾ ಖಾನ್ನ ಕೃತ್ಯ ಒಂದೆರಡಲ್ಲ. ಜೀವ ಬೆದರಿಕೆ, ಸುಲಿಗೆ, ಸುಪಾರಿ ಕೊಲೆ, ಹೀಗೆ ಸಾಲು ಸಾಲು ಕೇಸ್ ಮೈಗೆ ಮೆತ್ತಿವೆ. ಎರಡು ಸಾವಿರದ ಹನ್ನೆರಡರಿಂದ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿದ್ದ ಖಾನ್ ಆಗಸ್ಟ್ ಎರಡರಿಂದ ಪೆರೋಲ್ ಮೇಲೆ ಹೊರಗಿದ್ದ. ಹಣ ಸುಲಿಗೆ ಮಾಡಲು ಜೀವ ಬೆದರಿಕೆ ಹಾಕಿದ್ದ Bacha Khan ಆಗಸ್ಟ್ ಹದಿನೆಂಟರಿಂದ ಇಪ್ಪತ್ತನೇ ತಾರೀಖಿನ ಮಧ್ಯೆ ಹುಬ್ಬಳ್ಳಿಯ ಮಂಟೂರು ಗ್ರಾಮದ ಎಪ್ಪತ್ತು ವರ್ಷದ ವ್ಯಕ್ತಿಗೆ ಜೀವ ಬೆದರಿಕೆ ಕರೆ ಬಂದಿದ್ವು. ನಿರಂತರ ಕರೆ ಮಾಡಿ ಒಂದು ಕೋಟಿ ದುಡ್ಡು ಕೊಡದಿದ್ರೆ ಕೊಲೆ ಮಾಡ್ತೀವಿ ಅಂತ ಬೆದರಿಕೆ ಹಾಕಲಾಗಿತ್ತು. ಹಾಗೆ ಕೊಲೆ ಬೆದರಿಕೆ ಹಾಕಿದ್ದೇ Bacha Khan ಅಂಡ್ ಗ್ಯಾಂಗ್. ಮಂಟೂರಿನ ವೃದ್ಧ ಹಲವು ಮಂದಿಗೆ ನಿವೇಶನ ಮಾರಿದ್ರು. ಕೆಲವರು ದುಡ್ಡು ಕೊಟ್ಟಿದ್ರೆ ಇನ್ನು ಕೆಲವರು ಹಣ ಕೊಡಬೇಕಿತ್ತು. ಹಣ ಕೇಳಲು ಮುಂದಾಗಿದ್ದಾಗ್ಲೇ ಭೂಮಿ ಮಾರಿದ್ದ ಓನರ್ಗೆ ಜೀವ ಬೆದರಿಕೆ ಹಾಕಿದ್ರು. ಉಪನಗರ ಠಾಣೆಯಲ್ಲಿ ಕೇಸ್ ದಾಖಲಾಗ್ತಿದ್ದಂತೆಯೇ ಸಿಸಿಬಿಯ ನಾಲ್ಕು ತಂಡ ಆರೋಪಿಗಳ ಹೆಡೆಮುರಿ ಕಟ್ಟಿದೆ. Bengaluru ಇನಲ್ಲಿದ್ದ ಬಚ್ಚಾ ಖಾನ್ಗೆ ಬಲೆ ಹಾಕಿದ್ದ ಸಿಸಿಬಿ. ನಿನ್ನೆ ಹುಬ್ಬಳ್ಳಿಯ ಸಿಸಿಬಿ ಪೊಲೀಸರು Bengaluru ಇನಲ್ಲಿದ್ದ ಬಚ್ಚಾ ಖಾನ್ ಅನ್ನ ಬಂಧಿಸಿದ್ದಾರೆ. ಇವತ್ತು ವಿಚಾರಣೆ ವೇಳೆ ಮುಖದ ಮೇಲಿನ ಮಾಸ್ಕ್ ತೆಗೆದು ಸಬ್ ಜೂಟ್ ಕೇಸ್ ಎಂದು ಒದರಿದ.
ಕಳೆದ ಆಗಸ್ಟ್ ಎರಡನೇ ತಾರೀಕು ಮೂರನೇ ತಾರೀಕಿಂದ ಅವರು ಸುಮಾರು ಆ ವ್ಯಕ್ತಿ ನಲವತ್ತು ನಲವತ್ತೈದು ದಿನಗಳ ಕಾಲ ಪೆರೋಲಲ್ಲಿದ್ದ ಅನ್ನುವಂಥದ್ದು ನಮಗೆ ತಿಳಿದು ಬಂದಿದೆ. ಈ ಹಿಂದೆ Bengaluru ಇನ ಒಂದು ಕೊಲೆ ಪ್ರಕರಣದಲ್ಲಿ ಲೈಫ್ ಕನ್ವಿಕ್ಷನ್ ಆಗಿದೆ ಅವರಿಗೆ, ಆ ವ್ಯಕ್ತಿಗೆ. ಸೊ ಹಂಗಾಗಿ ಇಲ್ಲಿವರೆಗೂ ಎಂಟು ಜನರನ್ನು ನಾವು ವಶಕ್ಕೆ ತಗೊಂಡು ವಿಚಾರಣೆ ಮಾಡಿ ಅದರಲ್ಲಿ ಬಹುತೇಕ ಎಲ್ಲರನ್ನ ಅರೆಸ್ಟ್ ಮಾಡಿದ್ದೇವೆ.
Bacha Khan ಭೂಗತ ಪಾತಕಿ, ಶಾರ್ಪ್ ಶೂಟರ್. Bengaluru ಇನ ಉದ್ಯಮಿ ಸೇರಿದಂತೆ ಮೂರು ಕೊಲೆ ಕೇಸ್ನಲ್ಲಿ ಪ್ರಮುಖ ಆರೋಪಿ. ಒಂದು ಕೇಸ್ನಲ್ಲಿ ಜೀವಾವಧಿ ಶಿಕ್ಷೆಯಾಗಿ ಬೆಳಗಾವಿ ಹಿಂಡಲಗ ಜೈಲಿನಲ್ಲಿದ್ದ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದ. ಈಗ ನಲವತ್ತೈದು ದಿನದ ಹಿಂದೆ ಪೆರೋಲ್ ಮೇಲೆ ಹೊರ ಬಂದಿದ್ದ. ಹಾಗೆ ಹೊರಬಂದವನೇ ಹುಬ್ಬಳ್ಳಿ ವಯೋವೃದ್ಧನಿಗೆ ಥ್ರೆಟ್ ಮಾಡಿ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾನೆ. Shivakumar, T V nine, Hubballi.